ಹೇಗನ್ನಿಸ್ತು ಮೂವಿ?
ನಂಗೆ ತುಂಬ ಅನಿಸ್ತು, ತುಂಬ ಖುಷಿ ಇತ್ತು, ತುಂಬ ಇಮೋಷನಲ್ ಮೂವಿ. ನಾನು ಡಿ ಬಾಸ್ ಅಭಿಮಾನಿ ಆಗಿ ನಂಗೆ ತುಂಬ ಇಷ್ಟ ಆಯಿತು ಈ ಮೂವಿ.
ಒಂದ್ ಕಡೆ ಡಿ ಬಾಸ್, ಒಂದ್ ಕಡೆ ನಿಮ್ಮ ಅಕ್ಕ, ಏನನ್ನಿಸ್ತು ಮೂವಿ?
ಅಕ್ಕ, ಹೌದು, ತುಂಬ ಹೆಮ್ಮೆ ಅನಿಸ್ತಾ ಇದೆ, ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದರ್ಶನ್ ಸರ್ ಪರ್ಫಾರ್ಮೆನ್ಸ್ ನಂಗೆ ಫುಲ್ ಫುಲ್ ಮೂವಿ ಕ್ರೈ ಮಾಡಿಬಿಟ್ಟು.
ಅಕ್ಕನ ಆಕ್ಟಿಂಗ್ ಹೆಂಗಿತ್ತು? ಅಕ್ಕಂದು ಅಮ್ಮಂದು ಆಕ್ಟಿಂಗ್ ನೋಡಿದೀರಾ?
ಹೌದು,
ಅಕ್ಕನ ಆಕ್ಟಿಂಗ್ ನೋಡಿದೀರಾ? ಇವಾಗ ಏನ್ ಅನ್ನಿಸ್ತು?
ತುಂಬ ಚೆನ್ನಾಗಿದೆ. ಡೆಬ್ಯೂ ಥರ ಪರ್ಫಾರ್ಮೆನ್ಸ್ ಇಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಥರ ಮಾಡಿದ್ದಾರೆ. ಫ್ಯೂಚರಲ್ಲಿ ನೋಡೋಣ ಏನು ಎಷ್ಟು ಇಂಪ್ರೂವ್ ಆಗ್ತಾರೆ.
ಅಂದ್ರೆ ಈ ತರ ಒಂದು ಚಾಲೆಂಜಿಂಗ್ ಪಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಫಸ್ಟ್ನೇ ಮೂವಿಯಲ್ಲಿ ಯಾವ ಹೀರೋಯಿನ್ ಕೂಡ ಡೆತ್ ಸೀನ್ ತಂದಿದ್ರೆ ತಾನು ಭಯ ಪಡ್ತಾರೆ, ಅಂತರಲ್ಲಿ ತುಂಬಾ ಚಾಲೆಂಜಿಂಗ್ ಪಾತ್ರಗಳು ಮಾಡಿದ್ದಾರೆ. ಅದಕ್ಕೆಲ್ಲ ಏನು ಅಪ್ರಿಸಿಯೇಷನ್ ಕೊಡ್ತೀರಾ?
ಅದು ತರುಣ್ ಸರ್ಗೆ ಅಪ್ರಿಸಿಯೇಷನ್. ಈ ಥರ ರೋಲ್ ಕೊಟ್ಟಿಗೆ ತರುಣ್ ಸರ್, ರಾಕ್ಲೈನ್ ಸರ್ಗೆ ಅಪ್ರಿಸಿಯೇಷನ್ ಕೊಡಬೇಕು. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಆಯ್ತಾ ಮೂವಿ?
ನನಗೆ ಇಷ್ಟ ಆಯ್ತು. ಓವರ್ ಆಲ್ ಕೊನೆಗೆ ಅಮ್ಮನ್ ಫ್ಯಾನ್ಸ್ಗೆ ಮತ್ತೆ ಅಕ್ಕಂಗೆ ಇವಾಗ ಸುಮಾರು ಫ್ಯಾನ್ಸ್ ಬಳಗ ಬಂದಿದೆ ದರ್ಶನ್ ಸರ್ ಇಂದ, ಏನ್ ಹೇಳ್ತೀರಾ ಅವ್ರಿಗೆಲ್ಲ?
ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಅಕ್ಕ ಜೊತೆ, ಅವ್ರ ಫುಲ್ ಫ್ಯೂಚರ್ ಚೆನ್ನಾಗಿ ಹೋಗ್ಬೇಕು, ಒಂದು ದೊಡ್ಡ ಸ್ಟಾರ್ ಆಗ್ಬೇಕಂತ ನಿಮ್ಮ ಆಶೀರ್ವಾದ ಇರಲಿ.
ನೀವ್ ಯಾವಾಗ ಡೆಬ್ಯೂ ಮಾಡ್ತೀರಾ ನೆಕ್ಸ್ಟ್?
ನಾನು ಇವಾಗ ಕಾಲೇಜಲ್ಲಿ ಇದ್ದೀನಿ, ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ, ಎಲ್ಲ ನೋಡ್ತೇನೆ ಸೂನ್, ಟೂ ತ್ರೀ ಇಯರ್ಸ್ ಇಲ್ಲಿ ನೋಡ್ತೇನೆ.
ಅಮ್ಮ ಏನಂದ್ರು ರಾತ್ರಿ ಅಕ್ಕಂಗೆ?
ಅವ್ರು ತುಂಬ ಹೆಮ್ಮೆ ಅನಿಸ್ತಾ ಇದೆ, ಅವರು ತುಂಬ ಇಮೋಷ್ನಲ್. ನಾವೆಲ್ಲರೂ ಅಲ್ಬಿಟ್ಟಿದ್ದೀವಿ ಮನೆಯಲ್ಲಿ,
ಇವತ್ತು ಅಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು?
ಅವ್ರು ತುಂಬ ಖುಷಿ. ಅದೇ ಅವರಿಲ್ಲ, ಬಟ್ ಅವ್ರ ಮೇಲೆಯಿಂದ ನೋಡ್ತಾ ಇದ್ದಾರೆ, ಅದು ನಂಗೆ ನಂಬಿಕೆ ಇದೆ.
Thank you sir, ಒಳ್ಳೇದಾಗ್ಲಿ.